ಈಗ ಅದೇ ರೀತಿ ಈ ಗಂಡಸರಿಗೆ ಒಂದ ಹೋಗ್ಬೇಕಾದ್ರೆ ಒಂದದಲ್ಲಿ ನೊರೆ ಬಂದಾಗ ಅದೊಂದು ಸಮಸ್ಯೆ. ಎರಡನೇದು ವೀರ್ಯಾಣು ಬಂದು ನೀರಲ್ಲಿ ತೇಲ್ಬೇಕು, ತೇಲ್ದಾಗ ವೀರ್ಯಾಣು ಚೆನ್ನಾಗಿದೆ ಅಂತ ಅರ್ಥ. ನೀವು ಸ್ಪರ್ಮ್ ಕೌಂಟ್ ಕೊಟ್ರೆ ಅವ್ರು ಹೇಳ್ತಾರೆ motility, non motility, volume, total count, colour ಇದೆಲ್ಲ ಹೇಳ್ತಾರಲ್ವಾ. ಈಗ ನಿಮ್ಮ ಹತ್ರ ದುಡ್ಡು ಇರಲ್ಲ ಅಂತವ್ರು ಏನ್ ಮಾಡಿ, ವೀರ್ಯಾಣು ಒಂದು ಲೋಟದಲ್ಲಿ ಬಿಟ್ಟು ನೋಡ್ರಿ, ತೇಲಿದ್ರೆ ವೀರ್ಯಾಣು ಚೆನ್ನಾಗಿದೆ ಅಂತ ಅರ್ಥ, ಮುಳುಗ್ಬಿಟ್ರೆ ಸಮಸ್ಯೆ ಇದೆ ಅಂತ ಅರ್ಥ. ಒಂದ ಹೋಯ್ತಿರಲ್ಲ, ವೀರ್ಯ ವೀರ್ಯಾಣು ಹೋಗ್ಬಿಟ್ರೆ ಅವಾಗ ಸಮಸ್ಯೆ ಇದೆ ಅಂತ ಅರ್ಥ. ಅಂದ್ರೆ ವೀರ್ಯಾಣು ಹೋದ್ರೆ ಈ ಸಮಸ್ಯೆ ಎಲ್ಲ ಮೂರುನು ಗಂಡು ಮಕ್ಳಿಗೆ ಬರೋದು. ಯಾವ್ದಾದ್ರು ಮೊದಲನೇದಾಗಿ ಯೂರಿನ್ ನಲ್ಲಿ ನೊರೆ ಹೋಗೋದು, ಎರಡನೇದು ವೀರ್ಯಾಣು ತೇಲ್ಬೇಕು ಮುಳುಗ್ಬಾರ್ದು, ಮೂರನೇದು ಯೂರಿನ್ ಜೊತೆಗೇನೆ ವೀರ್ಯಾಣು ಹೋಗ್ಬಾರ್ದು. ಇದಿದ್ದಷ್ಟು ಮಕ್ಕಳಾಗೋದು ತುಂಬಾ ಕಷ್ಟ. ಸ್ಪರ್ಮ್ ಗಟ್ಟಿಯಾಗಿರ್ಬೇಕು. ಓಕೆ, ಹೆಣ್ಮಕ್ಳು ಮತ್ತೆ ಗಂಡು ಮಕ್ಳಿಗೂ ಇಬ್ಬರು ಸೇರಿ ಇವತ್ತೊಂದು ನಾವು ಲೇಹ್ಯ ಮಾಡೋಣ. ಆ ಲೇಹ್ಯ ಹೆಸರೇನ್ ಗೊತ್ತಾ? ಕಪ್ಪಲ್ ಲೇಹ್ಯ. ಗಂಡು ಹೆಣ್ಣು ಇಬ್ರು ತಿನ್ನುವ ಲೇಹ್ಯ. ಮಾಡೋದ್ ಹೆಂಗೆ ಅಂತ ಫಸ್ಟ್ ನೋಡೋಣ, ನಂತರ ತಿನ್ನೋದು ಹೇಳ್ಕೊಡ್ತೀನಿ. ಮಾಡುವ ವಿಧಾನ ಇದಕ್ಕೆ ಏನೇನಪ್ಪ ಬೇಕು ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಮೊದಲನೇದಾಗಿ neermulli ಬೀಜ ಇನ್ನೂರ ಐವತ್ತು ಗ್ರಾಮ್. ಚೆನ್ನಾಗಿ ಮಣ್ಣೆಲ್ಲ ತೆಗಿಬೇಕು, ಅಂಟಿರುತ್ತೆ, ಯಾಕಂದ್ರೆ ಅದು ಕುಟ್ಟಿದ್ರೆ ಒಂಥರ ಅಂಟಂಟಾಗ್ಬಿಡುತ್ತೆ. ಕ್ಲೀನ್ ಆಗಿ ಮಣ್ಣು ತೆಗೆದು ಕ್ಲೀನ್ ಮಾಡಿ ಪೌಡರ್ ಮಾಡ್ಬಿಟ್ಟು ಜರಡೆ ಹಿಡ್ಕೊಬೇಕು. ಎರಡನೇದು ಒಣ ಶುಂಠಿ ಪುಡಿ ಇನ್ನೂರ ಐವತ್ತು ಗ್ರಾಮ್. ಈ ಒಣ ಶುಂಠಿ ಪುಡಿ ಹೆಂಗಪ್ಪ ಮಾಡೋದು? ಒಣ ಶುಂಠಿ ತಗೊಂಬನ್ನಿ, ಸುಣ್ಣದ ನೀರೆಲ್ಲ ಅಜ್ಜಿ ಅಜ್ಜಿ ತೆಗೀರಿ, ಚೆನ್ನಾಗಿ ಅಜ್ಜಬೇಕು ತೆಗಿಬೇಕು, ಅಜ್ಜಬೇಕು ತೆಗಿಬೇಕು, ಒಂದ್ ಐವತ್ ಸರಿ ಮಾಡಿ ನಂತರ ಅದನ್ನ ಒಣಗಾಕಿ, ಒಣಗಾಕಿದ ನಂತರ ತಗೊಂಡೋಗ್ಬಿಟ್ಟು ಸ್ಟೌವಲ್ಲಿ ಸುಡಬೇಕು. ಅದ್ರ ಮೇಲೆ ಇರ್ತಕ್ಕಂಥ ಸಿಪ್ಪೆ ಎಲ್ಲ ಬಿದ್ದೋಗ್ಬಿಡುತ್ತೆ. ನಂತರ ಅದನ್ನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಳ್ಳಿ, ಕ್ಲೀನ್ ಆಗಿ ಸಣ್ಣ ಪೌಡರ್ ಮಾಡ್ಕೊಳ್ಳಿ.